ಇಲ್ಲಿ ನೀವು ನೋಡ್ತಿರುವ ವ್ಯಕ್ತಿಯ ಹೆಸರು ಆದಮ್ ಶೇಖ್. ಇವರು ಕೈ ಮತ್ತು ಕಾಲುಗಳನ್ನ ಮಾಡುವ ಪ್ರವೃತ್ತಿಯವರು. ಹೌದು, ಕೃತಕ ಕೈ ಕಾಲ್ ಸಿದ್ಧಪಡಿಸುವ ಕಾಯಕದಲ್ಲಿ ಕಳೆದ 50 ವರ್ಷಗಳಿಂದ ಇವರಿದ್ದಾರೆ. ಇವರ ವಯಸ್ಸು ಈಗ 86 ವರ್ಷ. ಈಗಲೂ ನವ ಯುವಕನಂತೆ ಶ್ರಮಿಸುತ್ತಿದ್ದಾರೆ. ಯಾರು ಯಾರಿಗೂ ಡಿಪೆಂಡ್ ಆಗಿರಬಾರದು ಎಂಬುದು ಇವರ ಆಶಯ. ಈ ವಯಸ್ಸಿನಲ್ಲೂ ಇವರು ಶ್ರಮಿಕರಾಗಿದ್ದಾರೆ ಎನ್ನುವುದು ಮಾತ್ರವಲ್ಲ, ಇವರನ್ನ ಪರಿಚಯಿಸುವ ಇನ್ನೊಂದು ಮಹತ್ವದ ಕಾರಣ ಹೃದಯದ ಬೈಪಾಸ್ ಸರ್ಜರಿ ನಿರಾಕರಿಸಿಯೂ ಆರೋಗ್ಯ ಕಾಪಾಡಿಕೊಂಡ ವ್ಯಕ್ತಿ ಇವರು. 10 ವರ್ಷಗಳ ಹಿಂದೆ ಇವರಿಗೆ ವೈದ್ಯರು ಹೃದಯದ ಬೈಪಾಸ್ ಸರ್ಜರಿಗೆ ಸಜೆಸ್ಟ್ ಮಾಡಿದ್ದರು. ಹಲವು ವರ್ಷಗಳಿಂದ ವೈದ್ಯಕೀಯ ಒಡನಾಟದಲ್ಲಿಯೇ ಇರುವ ಈ ವಯಸ್ಸಿನಲ್ಲಿ ನನಗೆ ಬೈಪಾಸ್ ಸರ್ಜರಿ ಬೇಡವೇ ಬೇಡ ಎಂಬ ನಿರ್ಧಾರಕ್ಕೆ ಬಂದರು. ಹಾಗೆಯೇ ತನ್ನ ಆಹಾರ ಪದ್ಧತಿ ಬದಲಿಸಿದ್ರು. ತನ್ನ ದೇಹಕ್ಕೆ ತನ್ನ ವಯಸ್ಸಿಗೆ ಒಗ್ಗುವಂತಹ ಕೆಲವು ವ್ಯಾಯಾಮಗಳಲ್ಲೂ ನಿರತರಾದರು ಮತ್ತು ತನ್ನ ಎಂದಿನ ನಿತ್ಯ ಕಾಯಕವನ್ನ ಮುಂದುವರಿಸಿದರು. ಹೌದು, ಈಗ ನೀವು ನೋಡುತ್ತಿದ್ದೀರಿ, ಈಗಲೂ ಅವರು ದೃಢಕಾಯರಾಗಿದ್ದಾರೆ. ಈ ವಯಸ್ಸಿಗೆ ಸೂಕ್ತ ಎನಿಸುವ ಹಾಗೆ ಆರೋಗ್ಯವಂತರೂ ಆಗಿದ್ದಾರೆ. ಇಂತಹ ಆದಮ್ ಶೇಖ್ ರವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರು ಅವರ ಪತ್ನಿ ಸಲ್ಮಾ ಶೇಖ್. ಮೂಲತಃ ಕಾರವಾರದವರಾದ ಆದಮ್ ಶೇಖ್ ಕಳೆದ 50 ವರ್ಷಗಳಿಂದ ಮೈಸೂರಿನಲ್ಲಿಯೇ ನೆಲೆ ನಿಂತು ನ್ಯಾಷನಲ್ ಆರ್ಥೋಪೆಡಿಕ್ ಎಂಬ ಉದ್ಯಮ ನಡೆಸಿಕೊಂಡು ಬರ್ತಿದ್ದಾರೆ. ಸೊಂಟ ನೋವು, ಕಾಲು ನೋವು, ಕೈ ನೋವು ಇದಕ್ಕೆ ಬೇಕಾದ ಎಲ್ಲ ಬಗೆಯ ಬೆಲ್ಟ್ಗಳನ್ನ, ಪರಿಕರಗಳನ್ನ ಇವರು ಸಿದ್ಧಪಡಿಸ್ತಾರೆ. ಈ ಕೆಲಸದಲ್ಲಿ ಪತ್ನಿ ಸಲ್ಮಾ ಶೇಖ್ ರವರು ಕೂಡ ಪರಿಣಿತಿ ಪಡೆದಿದ್ದಾರೆ. ಈ ಜೋಡಿ ತಮ್ಮ ಜೀವನ ನಿರ್ವಹಣೆಗೆ ಯಾರಿಗೂ ಅವಲಂಬಿತರಾಗದೆ ಸಾಗುತ್ತಿದ್ದಾರೆ. ಹಾಗೆ ತಮ್ಮ ಆದಾಯದ ಬಹುಪಾಲು ಸೇವಾ ಕಾರ್ಯದಲ್ಲೂ ತೊಡಗಿಸಿದ್ದಾರೆ. ಕೃತಕ ಕೈಕಾಲು ಬೇಕೆನ್ನುವ ಬಡವರಿಗೆ ಮತ್ತು ಆ ಕ್ಷಣದಲ್ಲಿ ಆರ್ಥಿಕ ಸಂಕಷ್ಟದಲ್ಲಿ ಇರುವವರಿಗೆ ಉಚಿತ ಸೇವೆಯನ್ನು ಒದಗಿಸುವ ವಿಶಾಲ ಮನೋಭಾವ ಇವರದು. ಆದಮ್ ಶೇಖ್ ಮತ್ತು ಸಲ್ಮಾ ಶೇಖ್ ತಮ್ಮ ಬಗ್ಗೆ, ತಮ್ಮ ವ್ಯವಹಾರಗಳ ಬಗ್ಗೆ ಹೇಳಿಕೊಂಡದ್ದು ಹೀಗೆ.
ನಾನು ಬಾಂಬೆಯಲ್ಲಿ All India Institute of Physical Medicine ರಿಹ್ಯಾಬಿಲಿಟೇಷನಲ್ಲಿ 2 ವರ್ಷದ ಪ್ರಾಸ್ಥೆಟಿಕ್ ಆರ್ಥೋಟಿಕ್ ಅಂತ ಕೋರ್ಸ್ ಮಾಡಿದ್ದೀನಿ. ಇದರಲ್ಲಿ ನಾವು ಮೋಸ್ಟ್ಲಿ ಹ್ಯಾಂಡಿಕ್ಯಾಪಿಗೆ ನಡೆಯಲು ಬೇಕಾದ ಉಪಕರಣಗಳು ನಾವು ತಯಾರಿಸ್ತೇವೆ. ಅದರಿಂದ ಹ್ಯಾಂಡಿಕ್ಯಾಪ್ ಜನರು ಸರಾಗವಾಗಿ ನಾರ್ಮಲ್ ಮನುಷ್ಯನಾಗಿ ನಡೀತಾರೆ. ಇದನ್ನು ನಾನು 50 ವರ್ಷದಿಂದ ಮಾಡ್ತಾಯಿದ್ದೀನಿ ಈ ಕೆಲಸವನ್ನು. ನಾನು ಸ್ಟಾರ್ಟ್ ಮಾಡಿದ್ದು 1960ಯಲ್ಲಿ. ಕೆಲವು ವರ್ಷ ನಾನು ಮಣಿಪಾಲದಲ್ಲಿ ಕಸ್ತೂರಬಾಯಿ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ಕೇರಳದಲ್ಲಿ ಕೆಲಸ ಮಾಡಿದ್ದೀನಿ. ಕೆಲವೊಮ್ಮೆ ಹೈದರಾಬಾದಲ್ಲಿದ್ದೀನಿ, ಹುಬ್ಬಳ್ಳಿಯಲ್ಲಿ ಇದ್ದೆ, ಬೆಂಗಳೂರಲ್ಲಿ ಇದ್ದೆ. ಅಲ್ಲಿ ನಾನು ಸೆಟ್ಲ್ ಆಗಿಲ್ಲ. ಆದರೆ ಮೈಸೂರಿಗೆ ಬಂದು ನಾನು 40 ವರ್ಷ ಸೆಟ್ಲ್ ಆಗಿದ್ದೀನಿ ಇಲ್ಲಿ, 40 ಇಯರ್ಸ್ ಮೈಸೂರಿನಲ್ಲಿ.
ಏನೆಲ್ಲ ವಸ್ತುಗಳನ್ನು ತಯಾರು ಮಾಡ್ತೀರಿ ನೀವು ಅಂತ?
ನಾವು ಏಫ್ ಅಂತಾರೆ, ಏಫ್ ಅಂದರೆ ಅಂಗವಿಕಲರ ಕಾಲಿಗೆ ನಡೀಲಿಕ್ಕೆ ಶೂ ಸಹಿತ ಒಂದು ಅಪ್ಲಯನ್ಸ್ ರೆಡಿ ಮಾಡಿದ್ವಿ ನಾವು, ಗೊತ್ತಾಯ್ತಾ?
ಅದರ ಹೊರತಾಗಿ ಕತ್ತಿಗೆ ಹಾಕೋದು ಬೆಲ್ಟು, ಬೆನ್ನೋವಿಗೆ ಬೆಲ್ಟು, ಸ್ಪೈನ್ ಫ್ರ್ಯಾಕ್ಚರ್ಗೆ ಬೆಲ್ಟು, ಪಾದದ್ದು ಯಾವುದಾದ್ರು ತೊಂದರೆ ಇದ್ದರೆ, ಫ್ಲಾಟ್ ಫುಟು ಇಲ್ಲಿ ಪಾದಕ್ಕೆ ನೋವು ಅಂತ ಇದ್ದರೆ ಅದಕ್ಕೆ ಸ್ಪೆಷಲ್ ಶೂ ನಾವು ಮಾಡ್ತೀವಿ, ರೆಡಿ ಮಾಡ್ತೀವಿ.
ಸೊ ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇರೋದು ನೀವೀಗ?
40 ಇಯರ್ಸಿಂದ ನಾನು ಇದು ಮಾಡ್ತೀನಿ. ಆಲ್ ಆರ್ಥೋಪೆಡಿಕ್ ಏನಿದೆ ಎಲ್ಲ ಅದು ಸಂಬಂಧಪಟ್ಟಿದ್ದು ಪ್ರತಿಯೊಂದು ಒಂದು 12-15 ಐಟಮ್ ಇದೆ, ನಾವು ತಯಾರು ಮಾಡ್ತೀವಿ. ನಮ್ಮಲ್ಲಿ ಒಂದು 10 ವರ್ಕರ್ಸ್ ಇದ್ದಾರೆ, ಅವರನ್ನು ಇಟ್ಕೊಂಡು ನಾನು ತಯಾರು ಮಾಡ್ತೀನಿ.
ಸೊ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ಇನ್ನೂ ಸಾಧ್ಯ ಆಗೋದಿಲ್ವಾ?
ದೊಡ್ಡ ಪ್ರಮಾಣದ ಮಾಡ್ಬೋದು, ಆದರೆ ವರ್ಕರ್ಸ್ ಪ್ರಾಬ್ಲಮ್ ಇದೆ. ಮತ್ತು ನಮ್ಮ ಮನೆಯವರು ಅಷ್ಟು ಇದು ಈಗ ಇಲ್ಲ ಪೊಸಿಷನ್. ಅದಕ್ಕೆ ಎಷ್ಟಿದೆ ಅದರಲ್ಲೇ ಸಂತೋಷವಾಗಿ ಇದ್ದೀನಿ. ಬೆಳಗ್ಗೆ 9ರಿಂದ ಸಾಯಂಕಾಲ 5:30 ಕಂಟಿನ್ಯೂ ಕೆಲಸ ಮಾಡ್ತೇನೆ.
ಸೊ
ನಮಗೆ ಜಾಸ್ತಿ ಕೆಲಸ ಮಾಡಿ ಜಾಸ್ತಿ ಆರ್ಡರ್ ತಗೊಳ್ಳಿ ಆಗೋದಿಲ್ಲ, ಯಾಕಂದರೆ ನಮಗೆ ಸ್ಕಿಲ್ಡ್ ವರ್ಕರ್ ಸಿಗೋದಿಲ್ಲ. ನಮ್ಮ ಲಿಮಿಟೆಡ್ ಎಷ್ಟು ಮಾಡಲಿಕ್ಕೆ ಸಾಧ್ಯನೋ ಅಷ್ಟವೇ ನಾವು ವರ್ಕ್ ತಗೊಂಡು ಮಾಡ್ತೀವಿ.
ನಿಮಗೆ ವರ್ಕರ್ ಸಿಗದೇ ಇರಲಿಕ್ಕೆ ಕಾರಣ ಏನು?
ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ.
ಈಗ ನಿಮಗೆ ವರ್ಕರ್ ಬೇಕು ಅಂದರೆ ಏನು ಮಾಡಬೇಕು?
ಟ್ರೈನಿಂಗ್ ಆಗಿ ಬರ್ತಾರೆ ಅಥವಾ ಯಾರು ಕೆಲಸ ಮಾಡ್ತಾರೋ ಚೇಂಜ್ ಬೇಕಾದರೆ ನಾವು ಅವರಿಗೆ ಚೇಂಜ್ ಕೊಡಲಿಕ್ಕೆ ತಯಾರಿದ್ದೇವೆ, ನಮ್ಮ ತಗೊಳ್ಳಿಕ್ಕೆ.
ನೀವು ಎಷ್ಟು ವರ್ಷದ ಇಂಡಸ್ಟ್ರಿ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಏನು ಹೇಗಿದೆ ನಿಮ್ಮದು? ಅಂದರೆ ಜನರ ಅಭಿಪ್ರಾಯ ಹೇಗಿದೆ?
ಸಾಷ್ಟಾಂಗ ನಮಸ್ಕಾರ ಮಾಡಿದವರು ಇದ್ದಾರೆ. ಈವನ್ ಲಾಯರ್ಸು, ಇಂಡಸ್ಟ್ರಿಯಲಿಸ್ಟು ಅಂಥವ್ರು ನಮಗೆ ಕೈ ಮುಗಿತಾರೆ, ದೇವರಿಗೆ ಕೈ ಮುಗಿತಾರೆ. ನಾನು ಇಷ್ಟು ವರ್ಷ ಎಲ್ಲಿ ಮಾಡಿದ್ರು ನನಗೆ ಗುಣವಾಗಿಲ್ಲ, ನಿಮ್ಮ ಉಪಕರಣ ಹಾಕ್ಕೊಂಡು ನಾನು ಆರಾಮ್ ನಡಿತೀನಿ. ನಾನು ಹಿಮಾಲಯಕ್ಕೆ ಸಹ ಅಲ್ಲಿ ಹೋಗಿ ಬಂದೆ, ನನಗೇನು ತೊಂದರೆ ಆಗಿಲ್ಲ ಅಂತ ಹೇಳ್ತಾರೆ.
ನಿಮ್ಮಿಂದ ನಮಗೆ ಸೊಂಟೆ ನೋವು ಪ್ರಾಬ್ಲಮ್ಮು ಇದು ಕಮ್ಮಿ ಆಗಿದೆ, ಏನು ತೊಂದರೆನೇ ಇಲ್ಲ. ತುಂಬ ಜನ ಆ ಥರ ಹೇಳೋರು ಇದ್ದಾರೆ. ಮೇಯ್ನ್ ಬೆಲ್ಟ್ ಜಾಸ್ತಿ ಹೋಗುತ್ತೆ ನಮ್ಮದು, ಸೊಂಟದ ಬೆಲ್ಟು. ಅದರಿಂದ ತುಂಬ ಜನ ಸಂತೋಷವಾಗಿದ್ದಾರೆ. ಅವರು ಖುಷಿ ಪಡುವಾಗ ನಮಗೂ ಒಂದು ಸಂತೋಷ ತಾನೆ.
ನಿಮ್ಮದು ಎಲ್ಲೆಲ್ಲ ಇದೆ Karnataka ದಲ್ಲಿ? ಎಲ್ಲೆಲ್ಲ ಇದು
ನನಗೆ ಮೈಸೂರಿನಲ್ಲಿ ನಮ್ಮ ಪದಾರ್ಥ ನಾವು ಕಳಿಸ್ಕೊಡ್ತೀವಿ ರೆಡಿ ಮಾಡಿಕೊಂಡು. ಶಿವಮೊಗ್ಗ, ದಾವಣಗೆರೆ ಮತ್ತು ಗೋಕಾಕ್, ಹುಬ್ಬಳ್ಳಿ, ಕುಂದಾಪುರ, ಸಾಗರ.
ಹೇಗೆ ಇದು ಮಾರ್ಕೆಟಿಂಗ್ ಎಲ್ಲ ಹೇಗಿದೆ ಈಗ?
ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆ ಈಗ.
ಈಗ ಇದನ್ನು ವಿಸ್ತಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಹೆಚ್ಚು?
ಅದೇ ನನಗೆ ಎಕ್ಸ್ಟ್ರಾ ಎಕ್ಸ್ಪೆಂಡ್ ಮಾಡಬೇಕು ಅಂತ ಆಸೆ ಇದೆ. ಅದು ಸ್ವಲ್ಪ ನೋಡಬೇಕು ಮುಂದೆ ಹೆಂಗಾಗುತ್ತೆ ಅಂತ. ಇನ್ನೂ ನಾನು ಅದರಲ್ಲಿ ತುಂಬ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತೀನಿ. ಈಗ ಸದ್ಯಕ್ಕೆ ನಮ್ಮ ಮನೆಯವ್ರದ್ದು ಟೈಮಿಂಗ್ಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಈಗ ನೀವು ಈಗ
ಮಾರ್ಕೆಟಿಂಗಿಗೆ ಆಗಲೇ ನಮಗೆ ರೆಗ್ಯುಲರ್ ಬರ್ತಾ ಇರ್ತದಲ್ಲ, ನಾವು ಪಾರ್ಸೆಲ್ ಕಳಿಸ್ಬಿಡ್ತೀವಿ, ಏನು ಪ್ರಾಬ್ಲಮ್ ಇರೋದಿಲ್ಲ. ಅದಕ್ಕಾಗಿ ಮಾರ್ಕೆಟಿಂಗ್ ಹೋಗಿ ಮಾಡೋದು ಬೇಕಾಗಿಲ್ಲ ನನ್ನ ಐಟಮ್ಗೆ, ಎಲ್ಲ ರೆಗ್ಯುಲರ್ ಬಂದುಬಿಡ್ತದೆ ನಮಗೆ.
ನಾವು ನಮ್ಮದು ಮಾಡೋ ಪದಾರ್ಥದಲ್ಲಿ ನಮ್ಮದು 80% ನಮ್ಮದು ಸೊಂಟಕ್ಕೆ ನಡುನೋವಿನ ಬೆಲ್ಟು, ಮತ್ತು ಕತ್ತಿಗೆ ಹೋಗೋ ಬೆಲ್ಟು, ಮತ್ತು ಫುಟ್ ಕೇರು ಶೂ, ಚಪ್ಪಲಿ, ಅದು ನಮ್ಮದು ಅದು 80% ಇದೆ.
ಮತ್ತು ಹ್ಯಾಂಡಿಕ್ಯಾಪ್ ಅದು 20% ಮಾತ್ರ.
ಸೊ ಇದು ಅಂದರೆ ನಿಮಗೆ ಒಂದು ಇಂಡಸ್ಟ್ರಿ ಮಾಡಬೇಕು ಅಂತ ಅನಿಸಿದ್ದು ಹೇಗೆ?
ನಮ್ಮದು ನಾವೇನು ಮಾಡ್ತೀವಿ, ಇದು ಮೊದಲು ಇದ್ದಿಲ್ಲ. ಈ 30-40 ಇಯರ್ಸ್ ಒಳಗೆ ಸ್ಟಾರ್ಟ್ ಆಗಿದೆ. ಮುಂಚೆ ಯಾರಿಗೂ ಇದ್ರ ಬಗ್ಗೆ ಗೊತ್ತಿದ್ದಿಲ್ಲ. ಯಾಕಂದರೆ ನನ್ನ ಪ್ರೊಫೆಷನ್ ಇದು. ನಾನು ಇದ್ರ ಬಗ್ಗೆ ಟ್ರೈನಿಂಗ್ ಮಾಡಿದ್ದೇನೆ. ಇದನ್ನು ಮಾಡಿದರೆ ನನಗೆ ನನ್ನ ಕೆಲಸವನ್ನು ಮಾಡ್ತೀನಿ, ಅದು ಮುಂದುವರಿಲಿಕ್ಕೆ ಸಾಧ್ಯ ಎಂದು ನಾನು ಮಾಡಿದ್ದೇನೆ.
ಸೊ ಈಗ ಹೊಸ ಒಂದು ಇಂಡಸ್ಟ್ರಿಗಳು ಸ್ಟಾರ್ಟ್ ಆಗಿದ್ದಾವೆ. ಸೊ ಅದನ್ನು ಕಂಪೇರ್ ಮಾಡಿದಾಗ ನಿಮ್ಮ ಹೇಗೆ ಇಂಡಸ್ಟ್ರಿ ಹೇಗಿದೆ?
ನಾವು ಹ್ಯಾಂಡಿಕ್ಯಾಪ್ ಮಾಡುವವರು. ಹ್ಯಾಂಡಿಕ್ಯಾಪ್ ನಾವು ಜಾಸ್ತಿ ಆಶೆ ಮಾಡಲಿಕ್ಕೆ ಆಗೋದಿಲ್ಲ. ಹೆಚ್ಚು ಎಕ್ಸ್ಪಾನ್ಷನ್ ಮಾಡಲಿಕ್ಕೆ ಆಗುವಂಥ ಇದು ಬಿಸ್ನೆಸ್ ಅಲ್ಲ ಇದು, ಆಯಿತಾ? ಇದು ಲಿಮಿಟೆಡ್ ಜನ ಇದೆ, ಲಿಮಿಟೆಡ್, ಎಲ್ಲರೂ ಎಫೋರ್ಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹ್ಯಾಂಡಿಕ್ಯಾಪ್ ಇದ್ದರೆ ಬಡವರು ಜಾಸ್ತಿ ಇರ್ತಾರೆ. ಅವರು ಇದ್ರ ಬಗ್ಗೆ ನಮ್ಮ ಪದಾರ್ಥ ಅವರು ಹಣ ಕೊಟ್ಟು ತಗೊಳ್ಳಿ ಅವರು ಸಾಧ್ಯ ಆಗೋದಿಲ್ಲ.
ಬಡವರಿಗೆ ಬೇಕಾದ ಹಾಗೆ.
ಬಡವರಿಗೆ ಹೊಸ ಲಯನ್ಸ್ ಕ್ಲಬ್ಬು, ರೋಟರಿ ಕ್ಲಬ್ಸು ಮತ್ತು ಇವರೊಂದು ಜೈನ್ ಸಂಸ್ಥೆಗಳು, ಅವರು ಹೆಲ್ಪ್ ಮಾಡ್ತಾರೆ ಅವರಿಗೆ. ಅವರು ಹಣ ಕೊಡ್ತಾರೆ ಮತ್ತು ನಮ್ಮ ಹತ್ರ ಕಳಿಸ್ಕೊಡ್ತಾರೆ, ನೀವು ಇವರಿಗೆ ಮಾಡಿಕೊಡಿ, ನಾವು ಹಣ ಕೊಡ್ತೇವೆ.
ಓಕೆ.
ಅದು ಹಂಗೆ ಒಂದು ಸಂಸ್ಥೆ ಅವರು ಮಾಡ್ತಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.